ಬ್ರೇಕ್ ಆದ್ಮೇಲೆ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿ ಚಿತ್ರದ ಹೀರೋಯಿನ್ ಅನ್ನ ಕೇಳೋಣ, ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಯ್ತು ಮಹೇಶ್ ಅವರ ಜೊತೆ ವರ್ಕ್ ಮಾಡ್ತಾ, ಹಾಗೆ ದೀಪಕ್ ಅವರ ಜೊತೆ ವರ್ಕ್ ಮಾಡ್ತಾ. ಇನ್ನು ಈ ಚಿತ್ರದಲ್ಲಿ ನಮ್ಮ ಯೋಗೀಶ್ ಅವರು ಕೂಡ ಒಂದು ಐಟಮ್ ಸಾಂಗ್ ಅನ್ನ ನೀಡಿರುವಂತದ್ದು, ಆದ್ರ ಎಕ್ಸ್ಪೀರಿಯನ್ಸ್ ಕೇಳೋಣ. ಓಕೆ, ಇನ್ನು ಜಾನ್ವಿ ಅವರೇ, ನಿಮ್ ಜೊತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮಹೇಶ್ ಅವರ ಜೊತೆ? ಯಾಕೆಂದ್ರೆ ನೀವು ಮೂವೀಸ್ ಮಾಡಿದೀರಾ ಈಗಾಗ್ಲೇ.
ಹೌದು, ಅವ್ರ ಜೊತೆ ವರ್ಕ್ ಮಾಡೋದು ತುಂಬಾ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ನಮ್ದು it was suppose to be the introduction scene, ಅವ್ರ ಬಿಗಿನಿಂಗ್ ಅಲ್ಲಿ ಯಾವ್ದೋ ಸೀನ್.
ಓಕೆ.
ಸೊ ಅವ್ರೇನೋ ಪೇಪರ್ಸ್ ಬಿಟ್ಟು ಹೋಗ್ತಾರೆ. ನಾನು ಕೇಬಲ್ ಆಫೀಸಲ್ಲಿ ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಿರೋದು, ಭಾಗ್ಯ ಅಂತ ಕ್ಯಾರೆಕ್ಟರ್ ಹೆಸರು.
ಹಾ ಹಾ. ಓಕೆ. ಹ್ಮ್.
ಸೊ ಅವನ್ ಏನಕ್ಕೋ ಬರ್ತಾನೆ, ಹುಡುಗ ರಾಜು ಏನಕ್ಕೋ ಬರ್ತಾನೆ, ಅವನ್ದೇನೋ ಪೇಪರ್ಸ್ ಬಿಟ್ಟು ಹೋಗ್ತಾನೆ.
ಓಕೆ.
ಆ ಪೇಪರ್ಸ್ ಏನೋ ಅದ್ರಲ್ಲಿ ಏನೋ ನೋಡ್ದೆ ಬಾರ್ದಂತದ್ ಏನೋ ಇದೆ ಆ ಪೇಪರ್. ಸೊ ಅವನು ಹೋಗ್ಬೇಕಾದ್ರೆ ಅವನ್ಗೆ ಸೈಕಲ್ ಅಲ್ಲಿ ಹೋಗ್ತಾ ಜ್ಞಾಪಕ ಬರುತ್ತೆ, ಓ ಶಿಟ್, ಆ ಪೇಪರ್ಸ್ ಅಲ್ಲೇ ಬಿಟ್ಟಿದ್ದೀನಲ್ವಾ ಅಂತ. ಸೊ ವಾಪಸ್ ಬರ್ತಾರೆ.
ಹ್ಮ್ ಹ್ಮ್.
ಅವಾಗ ಹಿ ಥಿಂಕ್ಸ್ ಟೂ ಟೈಮ್ಸ್ ಏನಾಗ್ಬೋದು ಅಂತ. ಸೊ ನಾನ್ ನೋಡಿದ್ರೆ ಆ ಪೇಪರ್ಸ್ ನ ಹೆಂಗ್ ರಿಯಾಕ್ಟ್ ಮಾಡ್ಬೋದು ಅಂತ ಅದೊಂದಿದೆ ಸೀನು.
ಓಕೆ.
ಸೊ ಆ ಸೀನಲ್ಲಿ ಏನ್ ಮಾಡ್ಬೇಕು, ನಾನು ಪೇಪರ್ ತೆಗೆದು ಅವ್ರ ಮುಖಕ್ಕೆ ಎಸಿಬೇಕು, Because ಕೋಪ ಬಂದು ನನ್ಗೆ ಆ ಜೋಶಲ್ಲಿ ನನ್ ಜನರಲಿ ಕೋಪ ಜಾಸ್ತಿ ಇಲ್ಲ, ನನ್ ಕೋಪ ಬರೋದೇ ಇಲ್ಲ, ತುಂಬಾ ಕಮ್ಮಿ.
ಹ್ಮ್ ಹ್ಮ್. ಓಕೆ, ನಿಮಗ್ ಬರಲ್ಲ ಬಿಡಿ, ಅವ್ರಿಗೆ ಬರುತ್ತೆ.
ಸೊ ಕೋಪ, ಸೊ ಇದು ಹೆಂಗ್ ಮಾಡೋದು, ನಂಗೆ ಫುಲ್ ನರ್ವಸ್, ಹೆಂಗ್ ಎಸೆಯೋದು ಪೇಪರ್ ಏನೋ. ಆದ್ರೂ ಮಾಡೋಣ ಮಾಡೋಣ ಆ ಜೋಶಲ್ಲಿ ಪ್ರಿಪೇರ್ ಮಾಡಿದ ಫೋರ್ಸ್ಗೆ ತೆಗ್ದು ಎಸ್ದ ಅವ್ರ ಕಿವಿ ಕಟ್ಟಾಯ್ತು. ನಂಗೊಂದ್ ಟೆನ್ಷನ್ ಆಯ್ತು, ಮೈ ಗಾಡ್.
ಅದು ತುಂಬಾ ಪೇಪರ್ಸ್ ಇತ್ತು, ಪೇಪರ್ಸ್
ಅವ್ರ ಪಾಪ
ಓಕೆ.
ಜಾಸ್ತಿ ರೋಲ್ ಮಾಡ್ಬಿಟ್ಟಿದ್ರು ಸೆಟ್ ಹುಡುಗರು.
ಹ್ಮ್ ಹ್ಮ್.
ಮತ್ತೆ ಅದು ಹೆಂಗ್ ರೋಲ್ ಮಾಡಿದ್ರು ಅಂದ್ರೆ ನೋಡಕ್ ಸಣ್ಣ ಕಾಣಿಸ್ತಾ ಇತ್ತು, ಬಟ್ ಅದು ತುಂಬಾ ಇತ್ತು ಒಳಗಡೆ ಪೇಪರ್ಸ್.
ಓಕೆ. ಹ್ಮ್ ಹ್ಮ್.
ಓಲೆ ಹಾಕಿದ್ದೀನಿ ನಾನು ಕ್ಯಾರೆಕ್ಟರ್ ಅಲ್ಲಿ, ಇಯರಿಂಗ್ಸ್ ಹಾಕಿದ್ದೆ, ತೆಗ್ದು ಎಸ್ಬಿಟ್ರು ಜಾನ್ವಿ ಅವರು.
ಓಕೆ. ಹ್ಮ್ ಹ್ಮ್.
ಅದು ನಾನು ಹಿಂಗ್ ತಿರ್ಕೊಂಡೆ, ಕಟ್ಟಾಗಿ ಓಲೆನೇ ಈಚೆ ಬರ್ಬೇಕು, ಆ ತರ ಕಟ್ಟಾಗ್ಬಿಟ್ಟಿತ್ತು.
ಓಕೆ.
ನನ್ ಒಂದ್ ಮಿನಿಟಿಗೆ ಅಯ್ಯೋ ಏನ್ ಮಾಡ್ಲಿ ನನಗ, ನನ್ ಭಯ, ಅವ್ರ ಕೋಪ ಬಂದ್ರೆ ನನಗೆ ಏನಾದ್ರು.
ನೀವಂತೂ ಫುಲ್ ನಿಮ್ ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿದ್ದೀರಾ.
ಬಟ್
ಈಗಾಗ್ಲೇ ಹೇಳಿದ್ರು ಕೋಪನೂ ಬರುತ್ತೆ ತುಂಬಾ ಅಂತ ಹೇಳ್ಬಿಟ್ಟು, ಏನ್ ಹೇಳಲಿಲ್ಲ.
ಇಲ್ಲ, ಅವ್ರು ಏನು ಹೇಳಿಲ್ಲ ಆಕ್ಚುಲಿ, ಏನು ಹೇಳಿಲ್ಲ, ನನ್ ಭಯ ಅಷ್ಟೇ. ನಾನು ಸಾರಿ ಮಹೇಶ್, ಸಾರಿ ಮಹೇಶ್, ಪರವಾಗಿಲ್ಲ ಇರ್ಲಿ, ಏನಾಗಲ್ಲ, ಪರವಾಗಿಲ್ಲ. ಅಂಡ್ then next continue ಮಾಡಿದ್ವಿ, ನೆಕ್ಸ್ಟ್ ಸೀನಲ್ಲಿ ಓಕೆ ಆಯ್ತು, ಆಗೋಯ್ತು.
ಚಿತ್ರದಲ್ಲಿ ಹುಡುಗಿಯರ್ ಐಟಮ್ ಸಾಂಗ್ ಮಾಡ್ತಾರೆ ನೋಡಿ.
ನನ್ನ ಕೊನೆಗೂ ನೀವು ಐಟಮ್ ಬಾಯ್ ಮಾಡಿದ್ರಿ.
ಇಂಡಸ್ಟ್ರಿ ಬ್ಯಾನ್ ಆಗ್ತಾರೆ ಇವ್ರೀಗ.
ಎಲ್ಲ ಎಕ್ಸ್ಪೋಸಿಂಗ್ ಏನಿಲ್ಲ, ಬ್ಯಾನ್ ಆಗಲ್ಲ.
ಬೇಡ ಬಿಡಿ.
ಅಲ್ಲ, ಆಕ್ಚುಲಿ ಏನಂದ್ರೆ ಮಂಗನ ಕೈಲಿ ಮಾಣಿಕ್ಯ ಸಾಂಗ್ ಶೂಟ್ ಅಂತ ಪ್ಲಾನ್ ಮಾಡಿದ್ದೆ. ಅದು ಕೊನೆ ಕೊನೆ ಮೂಮೆಂಟ್ ಅಲ್ಲಿ.
ಓಕೆ.
ಅದಕ್ ಮುಂಚೆ ಇನ್ನೊಂದು ಸಾಂಗ್ ಬರುತ್ತೆ, ಅಲ್ಲಿ ಮಹೇಶ್ ಮಾಡಿದಾನೆ ಈಗ.
ಹ್ಮ್
ಬಟ್ ಆ ಸಾಂಗ್ ಅಲ್ಲಿ ನಾನು ಮಾಡ್ಬೇಕು ಅನ್ನೋದೆಲ್ಲ ಪ್ಲಾನ್ ಇದ್ದಿದ್ದು.
ಹ್ಮ್
ಸೊ ಲಾಸ್ಟ್ ಅಲ್ಲಿ ಡೈರೆಕ್ಟರ್ಗೆ ಅದೇನು ಅನ್ಸ್ತೋ ಗೊತ್ತಿಲ್ಲ, ಪ್ಲೇಸ್ಮೆಂಟ್ ಯಾಕೋ ಸರಿ ಹೋಗ್ತಲ್ಲ, ಸುಮ್ಮನೆ ಬಂದು ಹೋದಂಗ ಆಗ್ಬಿಡುತ್ತೆ ಅಂತ ಹೇಳಿ ಆ ಸಾಂಗ್ಗೆ ಮಾಡಿದ್ದು.
ಹ್ಮ್
ಇವಾಗ ಏನೂ ಇಲ್ಲ, ಅವನಿಗೆ ಸಡನ್ ಆಗಿ ಒಂದೇ ಸಲ ಎಲ್ಲಾ ಸಿಕ್ಕಿದಾಗ ಯಾವ ರೀತಿ ಆಡ್ತಾನೆ ಅನ್ನೋದು.
ಹ್ಮ್ ಹ್ಮ್.
ಈ ಸಕ್ಸಸ್ ಬಂದಾಗ ತಲೆ ನಿಲ್ಲಲ್ಲ ಅಂತಾರಲ್ಲ, ಅಂತ ಒಂದು
ಹಾ ಹಾ ಹಾ. ಅಲ್ಪಂಗ ಐಶ್ವರ್ಯ ಕೊಟ್ರೆ ಅಂತಾರೆ, ಅದ್ರಲ್ಲಿ ಛತ್ರಿ ಹಿಡಿದ್ರಂಗ.
ಛತ್ರಿ ಹಿಡಿದಂತೆ ಹೇಳಿದೀವಿ ಅಷ್ಟೇ
ಅದನ್ನ ಈ ರೀತಿ ಹೇಳಿದೀವಿ ಅಷ್ಟೇ ನಾವು, ಮಂಗನ್
ಓಕೆ.
ನಾವು.
ಕಾಲ್ ಮಾಣಿಕ್ಯ ಕೊಟ್ಟಾಗೆ ಅಂತ.
ಮಂಗನ ಕೈಯಲ್ಲಿ ಮಾಣಿಕ್ಯ ಸಿಕ್ಕರೆ ಹಿಂಗೆ ನೋಡಯ್ಯ, ಮಂಗನ ಕೈಯಲ್ಲಿ ಮಾಣಿಕ್ಯ ಸಿಕ್ಕರೆ ಹಿಂಗೆ ನೋಡಯ್ಯ.
ಓಕೆ, ಇನ್ನು ಚಿತ್ರದ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ದೀಪಕ್ ಅವರೇ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದಿರಿ? ಹಾಗೆ ನಿಮ್ಗೆ ಯಾವ್ದಾದ್ರು ಈಗಾಗ್ಲೇ ಹೇಳಿದ್ರು ಜಾನ್ವಿ ಅವರು ಅನ್ಫರ್ಗೆಟಬಲ್ ಇದನ್ನ ಫನಿ ಮೂಮೆಂಟ್ಸ್ ಅನ್ನು ಕೂಡ ಹೇಳಿದ್ರು, ನಿಮಗೆ ಹೇಗ ಅನ್ನಿಸ್ತು? ಹೇಗೆ?
ಇದು ಫುಲ್ ಶೂಟಿಂಗ್ ಕೊಳ್ಳೇಗಾಲದಲ್ಲೇ ಮಾಡಿದ್ವಿ. ಅಂದ್ರೆ ಅದು ನನ್ನ ಸ್ವಂತ ಊರು.
ಓಕೆ.
ಕೊಳ್ಳೇಗಾಲದಿಂದ ಒಂದು 6 ಕಿಲೋಮೀಟರ್ ನನ್ನ ಊರು ಮಧುವನಹಳ್ಳಿ.
ಹ್ಮ್ ಹ್ಮ್ ಬಹುಶಃ ಯೋಗಿ ಅವ್ರು ಮೋಟಿವೇಟ್ ಮಾಡಿದ್ದಾರೆ ಅಂತ ಅನ್ಕೊಳ್ತೀನಿ.
ನನ್ನ
ಯಾಕೆಂತಂದ್ರೆ ನಾವು ನೋಡಿದೀವಿ ಯೋಗಿ ಅವರನ್ನ, ಸಚ್ ಅ ಸೂಪರ್ ಡ್ಯಾನ್ಸರ್, ಯಾವ ಮೂಮೆಂಟ್ಸ್ ಕೊಟ್ರು ಕೂಡ ಅಷ್ಟು ಈಸಿಯಾಗಿ ಮಾಡ್ಬಿಡ್ತಾರೆ.
100% 100%.
ಸೊ ನೀವೇನಾದ್ರೂ ಟಿಪ್ಸ್?
ಅದಕ್ಕೆ ತಾನು ಐಟಮ್ ಬಾಯ್ ಆಗಿರೋದು.
ನೀವು ಮಂಗನ ಕೈಲಿ ಮಾಣಿಕ್ಯ ಮೊನ್ನೆ ರಿಲೀಸ್ ಮಾಡಿದ್ವಿ ವಿಡಿಯೋ, ವೆರಿ ಗ್ರೇಟ್ ರೆಸ್ಪಾನ್ಸ್ ನಿಮಗೆ ಆನ್ಲೈನ್ ಅಲ್ಲಿ. ಸೊ ಅವರ ಸ್ಟೆಪ್ಸ್ ಇದೆ ಅಲ್ಲ, ಅದ್ಭುತ.
ಹ್ಮ್ ಹ್ಮ್
ಈಗ ನಾನು ಉಪೇಂದ್ರ ಸರ್ ಜೊತೆ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೆ. ಅವ್ರಿಗೆ ನಾನು ಒಂದು ಬಿಟ್ ಅಂಡ್ ಪೀಸಸ್ ತೋರಿಸ್ತಾನೆ ಇರ್ತೇನೆ. ನಾನು ಭಾಗ್ಯರಾಜ್ ಏನೋ ಒಂದು ಇದನ್ನು ಅವ್ರ ನನ್ನ ಹತ್ರ ಅದೇ ಹೇಳ್ತಾ ಇರ್ತಾರೆ, ಇವ್ರು ಸಿಕ್ತಾಗಲೂ ಹೇಳ್ತಾ ಇರ್ತಾರೆ, ಏನ್ ಗುರು ನೀವು ಅಷ್ಟೊಂದು ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತೀರ, ನಿಮ್ಗೇನು ಮೂಳೆನೇ ಇಲ್ವಾ, ನಮ್ಗೆ ನಿಮ್ಮ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಅಂತ.
ಹ್ಮ್ ಹ್ಮ್
ಅಷ್ಟು ಒಳ್ಳೆ ಡ್ಯಾನ್ಸರ್ ಸಾರ್ ಬಗ್ಗೆ ಹೇಳಂಗೆ ಇಲ್ಲ.
ಓಕೆ.
ಮತ್ತೆ ಇನ್ನೊಂದು ಜನರಲಿ ನಾವು ರಿಹರ್ಸಲ್ ಮಾಡ್ತೀವಿ ಒಂದಿನ, ಇಲ್ಲ ಆಮೇಲೆ ಸ್ಪಾಟ್ ಅಲ್ಲಿ ಮಾಡ್ತೀವಿ, ಡಾನ್ಸ್ ಮಾಡ್ತೀವಿ, ಮರ್ತು ಹೋಗ್ತೀವಿ.
ಹ್ಮ್
ಇವಾಗ 6-7 ತಿಂಗಳಾದ್ಮೇಲೂ ಆ ಸ್ಟೆಪ್ಸ್ ಮಾಡ್ತಾರ ಅವ್ರು,
ಆ ಸ್ಟೆಪ್ಸ್ ಇನ್ನ
ಓಕೆ
ಇನ್ನ ನೆನ್ಪಿಟ್ಕೊಂಡ್ ಮಾಡ್ತಾರೆ.
ನೆನ್ಪಿಟ್ಕೊಂಡಿರ್ತಾನೆ, ಮಾಡ್ತಾನೆ.
ಎಕ್ಸಾಕ್ಟ್ಲಿ.
ಓಕೆ
ಅದು ತುಂಬಾನೇ I think ಆ ಗ್ರಾಸ್ಪಿಂಗ್ ಪವರ್ ಎಲ್ಲ ಡಾನ್ಸರ್ಸ್ ಇರಲ್ಲ, ಮರ್ತೋಗುತ್ತೆ ಇಮಿಡಿಯೇಟ್ಲಿ. ಬಟ್ ಅದೊಂದು ಅಷ್ಟೇ ಯಾವಾಗ ಮಾಡಿದ್ರು ಅಷ್ಟೇ ಜೋಶಲ್ಲಿ ಮಾಡ್ತಾರ ಅವ್ರು.
Okay.
It's wonderful to see him perform.
ಅವ್ನ್ Rehearsals ಹೋಗೋದೇ ಇಲ್ಲ ಅವನು ಡ್ಯಾನ್ಸಿಗೆ.
ಹ್ಮ್ ಹ್ಮ್ ಓಕೆ
ಬೆಳಗ್ಗೆ ಹೋಗಿ ಮೇಕಪ್ ಹಾಕೊಂಡ್ಮೇಲೆ ಸ್ಪಾಟಲ್ಲಿ ಒಂದು 5 ನಿಮಿಷ ನೋಡ್ಕೊಂಡ್ಮೇಲೆ ಮಾಡ್ತಾ ಇರ್ತಾನೆ.
ಓಕೆ.
Thank you.
ನಾನು ಅದೇ ರಿಯಾಕ್ಷನ್ ಮತ್ತೆ ಕ್ವಶನ್ ಕೇಳಕ್ ಹೋಗ್ಲಿಲ್ಲ, ಏನ್ ರಿಯಾಕ್ಟ್ ಮಾಡ್ತಾರೆ ಅಂತ ಯೋಗಿ ಅವರನ್ನ ನೋಡ್ತಾ ಇದ್ದೆ.
ಅಲ್ಲ, ಅದೇನಾಗೋದು ನನ್ಗೆ, ನಾನ್ ಚಿಕ್ಕ ವಯಸ್ಸಿಂದ ಇದ್ದಾಗಿಂದ ನಾನು ಡ್ಯಾನ್ಸ್ ಅನ್ನೋದು ನನ್ಗೆ ತುಂಬಾ ಇಷ್ಟ ಮಾಡಕ್ಕೆ.
ಹ್ಮ್
ನಾನು ನನ್ ನೋ ವಯಸ್ಸು ಅಂತ ಒಂದು ಡಾನ್ಸ್ ಕ್ಲಾಸ್ ಇತ್ತು.
ಓಕೆ.
ಅಲ್ಲಿ ನಮ್ಮ ಸೀನಿಯರ್ ಟ್ರೈನರ್ ಬಂದಿಲ್ಲ ಅಂದ್ರೆ ನಾನು ಎಲ್ಲರಿಗೂ ಟ್ರೈನ್ ಮಾಡ್ತಾ ಇದ್ದೆ. ಅಲ್ಲಿ ನಾವು ಟ್ರೈನರ್ ಆಗಿ ಬಂದಿದ್ರಿಂದ ನನ್ಗೆ ಈಸಿ ಆಗೋಗುತ್ತೆ.
ಹ್ಮ್ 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 ಹ್ಮ್
ಹೇಳ್ಕೊಟ್ಟು ಹೇಳ್ಕೊಟ್ಟು ಕಲ್ತಿರೋ ಅಂಥದ್ದಲ್ವ, ಸೊ ಅದು ಮರೆಯಕ್ಕಾಗಲ್ಲ ಬೇಗ.
ಓಕೆ, ಸೊ ನೀವು ಇನ್ಫ್ಲೂಯೆನ್ಸ್ ಆಗಿದ್ರಿ, ಹಾಗೆ ಅಷ್ಟೊಂದು ತುಂಬಾ ಚೆನ್ನಾಗಿ ಬಂದಿದೆ ನಿಮ್ದು ಡ್ಯಾನ್ಸ್.
ಇಲ್ಲ, ತುಂಬಾ ಚೆನ್ನಾಗಿ ಮಾಡಿಲ್ಲ. ಅವ್ನ್ ಡ್ಯಾನ್ಸ್ ಮಾಡೋ ಮಟ್ಟಕ್ಕೆ ಮಾಡ್ಬೇಕು ಅಂದ್ರೆ ಅದು ಅಸಾಧ್ಯನೇ, ಅದು ಆಗೋದಿಲ್ಲ. ಅವ್ನ್ 30% 40% ಮಾಡಿರ್ಬೋದು ಅಷ್ಟೇ ಅವ್ನ್ ಪರ್ಫಾರ್ಮೆನ್ಸ್.
ಓಕೆ, ನಾವ್ ಇಲ್ಲೇ ನೋಡ್ತಾ ಇದ್ದೀವಿ, ಯಾರಾದ್ರೂ ಆಗಿರ್ಲಿ ಅವ್ರಿಗಿಂತ ನಾವೇನ್ ಕಡಿಮೆ, ನಮ್ಗಿಂತ ಅವ್ರೇನ್ ಕಡಿಮೆ ಅಂತ ಹೇಳಿ ಅನ್ಕೊಳ್ಳೋದ್ರಲ್ಲಿ ಇರ್ತಾರೆ. ಸ್ವಲ್ಪ ಪರ್ಸನಲ್ ಆಗು ಕೂಡ ಅದೇ ರೀತಿಯಾಗಿರ್ತಾರೆ. ಇಲ್ಲಿ ನಿಮ್ಮ ಇಬ್ರು ಬಾಂಡಿಂಗು, ನಿಮ್ಮಿಬ್ರು ಮಾತುಗಳನ್ನ ನೋಡ್ತಾ ಇದ್ರೆ ಇಲ್ಲ ನೀವೇ ಹೆಚ್ಚು, ನಾನಲ್ಲ ನೀವೇ ಹೆಚ್ಚು ಅನ್ನಂಗೆ ಇಬ್ರು ಕೂಡ ಹಾಗೆ ಹೇಳ್ದಾಗಿದೆ.
ಇಲ್ಲ, ಆ ತರ ಏನಿಲ್ಲ.
ಇಲ್ಲ, ಅದ್ ನಮ್ಮಿಬ್ರಲ್ಲ ಅಂತಾನೆ ಅಲ್ಲ, ಇವಾಗ ನಮ್ ಇಂಡಸ್ಟ್ರಿನೇ ತಗೊಂಡ್ರೆ ಯಾರನ್ನ ಒಬ್ರು ತುಂಬಾ ಚೆನ್ನಾಗ್ ಪರ್ಫಾರ್ಮ್ ಮಾಡ್ತಂದ್ರೆ ನಾನ್ ನನ್ ಫೋನ್ ನಂಬರ್ ತಗೊಂಡ್ ಅವ್ರಿಗೆ ಫೋನ್ ಮಾಡಿ ನಾನು ಮಾತಾಡ್ತೀನಿ ಅವ್ರ ಹತ್ರ, ನಮ್ಮ ಅಪ್ಪ ಅಮ್ಮ ಮಾತಾಡ್ತಾರೆ.
ಓಕೆ,
ನಮ್ಗೆ ಖುಷಿ ಇನ್ನೊಬ್ರೇನೋ ಮಾಡಿದಾಗ, ಏ ನಮ್ ಕೈಲಿ ಆಗದೆ ಇರೋ ಅಂತದ್ ಅವ್ರು ಮಾಡಿದಾರಲ್ಲ ಅನ್ನೋದ್ ಖುಷಿ ಆಗತ್ತೆ. ಆಮೇಲೆ ಇವಾಗ ಸಡನ್ ಆಗಿ ಒಬ್ಬ ಸ್ಟಾರ್ ಆಗ್ಬಿಟ್ಟ ಅಂತ ಅವನ್ನ ನಾವು ಬೈಕೊಳ್ಳೋದಾಗ್ಲಿ ಆ ಥರದ್ ನಮ್ಗೆ ಅಭ್ಯಾಸ ಇಲ್ಲ. ಅದು ನಾ ಚೆನ್ನಾಗ್ ಅವ್ರ ಸಿನಿಮಾ ಚೆನ್ನಾಗ್ ನಮ್ ಇಂಡಸ್ಟ್ರಿ ಚೆನ್ನಾಗ್ ಆದಂಗೆ ಅದ್ ಇದ್ದಿದ್ದೆ ಅದು.
ಖಂಡಿತ ಖಂಡಿತ. ಇನ್ನು ನಾವು ಹೀರೋ ಆಗಿ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಆಗ್ತಾ ಇರ್ಬೇಕಾದ್ರೆ ಯಾರಿಗೇ ಆಗ್ಲಿ ಒಂದು ಕನಸಿರುತ್ತೆ, ನನಗೆ ಇಂಥ ಒಂದು ಕಥೆ ಬೇಕು, ಇದರಿಂದ ನಾನು ಇನ್ಸ್ಪೈರ್ ಆಗ್ಬೇಕು, ಇನ್ಸ್ಪಿರೇಷನ್ ಎಲ್ಲ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಎಲ್ಲಾ ರೀತಿಯನ್ನು ಕೂಡ ಸಿಕ್ಕಿದೆ ಅಂತ ಹೇಳಿ, ಮನೆಯಲ್ಲೇ ಸಿಕ್ಬಿಡ್ತು ಆ ಒಂದು ವಾತಾವರಣ ಅಂತ ಹೇಳಿ ಹೇಳ್ಬೋದಲ್ವಾ?
ಹೌದು, ನಾನು ಅನ್ಕೊಂಡಿದ್ದೇನಂದ್ರೆ ಒಂದೇ ಒಂದ್ಸಲ ಅನ್ಕೊಂಡಿದ್ದು, ಸಿನಿಮಾ ಮಾಡಿದ್ರೆ ತುಂಬಾ ಸಿಂಪಲ್ ಆಗಿರ್ಬೇಕು ಕತೆ, ನನ್ನ ಕ್ಯಾರೆಕ್ಟರ್ಗೆ ಫೈಟ್ ಮತ್ತೆ ಮಸ್ಟ್ ಅಂಡ್ should dance ಅಂತೂ ಇರ್ಲೇಬಾರ್ದು ಅಂತ ನಾನು ಅನ್ಕೊಂಡಿದ್ದೆ. ಹಂಗೆ ಮಾಡಿದ್ದಾರೆ.
ಸೊ ನಾ
So it's a total family entertainer ಅಂತೇಳಿ ಖಂಡಿತ ಹೇಳ್ಬೋದು.
100% ನೋಡಿ ನಿಮ್ಗೆ ಅಲ್ಲ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಇವ್ರದ್ದು ಪ್ರೊಡಕ್ಷನ್ ಲೋಗೋ ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸ್ಯಾಮಿ, ಸಿದ್ದರಾಜು, ಅಂಬುಜಾಕ್ಷಿ, ಮಹೇಶ್, ಯೋಗೇಶ್. ಸೊ ಅದು ಫ್ಯಾಮಿಲಿನೇ ಒಂದು ಪ್ರೊಡಕ್ಷನ್, ಸೊ ಅಲ್ಲಿಂದಾನೇ ಶುರು.
ಓಕೆ, ಸೊ ಇನ್ನು ಹೋಮ್ ಬ್ಯಾನರ್ ಅಲ್ಲಿ ಈಗಾಗಲೇ ಹೇಳಿದ್ರು, ಹೋಮ್ ಬ್ಯಾನರ್ ಅಲ್ಲಿ ಆಗ್ತಾ ಇರೋಂಥದ್ದು ಮೂವಿ. ಹೋಮ್ ಬ್ಯಾನರ್ ಅಂದ್ರೆ ಇನ್ನೂ ಕಂಫರ್ಟ್ ಝೋನ್ ತುಂಬಾ ಹೆಚ್ಚಿಗೆ ಆಗ್ಬಿಡುತ್ತೆ, ಕಂಫರ್ಟ್ ಲೆವೆಲ್ ಇರುತ್ತೆ. ಸೊ ಅದೇ ರೀತಿಯಾದಂತಹ ಕಂಫರ್ಟ್ ನಿಮ್ಗೂ ಸಿಕ್ತು ಅನ್ಕೊಳ್ತೀನಿ.
4:45 5 ಗಂಟೆಗೆ ಎಬ್ಬರಿಸ್ತಾ ಇದ್ರು ಬೆಳಗ್ಗೆ.
ಅಲ್ಲ, ಅದು ಸುಳ್ಳು. ಇವನು ಯಾರು ಎಬ್ಬಿಸ್ತಾ ಇರ್ಲಿಲ್ಲ, ಇವನ್ ಎದ್ದು ಎಲ್ಲಾರನು ಎಬ್ಬಿಸ್ತಾವನು.
Okay
ಇವನ್ ಇನ್ನೊಂದ್ ಏನಂದ್ರೆ ಬೇಗ ಮಲ್ಗ್ತಾನೆ, ಬೇಗ ಎದ್ದೊಳ್ತಾನೆ, ನಿದ್ದೆ ಮಾಡಲ್ಲ ಜಾಸ್ತಿ ಅವನು.
okay okay, very good for health also.
even ನಮ್
Early to bed, early to rise.
ಇವನ್ಗೆ ಮೇಕಪ್ ಮಾಡಕ್ಕೆ ಅಂತ ನಮ್ಮ ಭಾವಣ್ಣ ಅಂತ ಒಬ್ರಿದ್ರು, ಆಮೇಲೆ ನರಸಿಂಹ ಅಂತ ಒಬ್ರು, ಸಿದ್ಧ ಅಂತ ಒಬ್ಬ ಅಸಿಸ್ಟೆಂಟ್, ಅವರೆಲ್ಲ ಬೈಕೊಳ್ಳೋರು, ಯಾಕಣ ಇಷ್ಟ ಬೇಗ ಬಸ್ತೀರಾ, ಇನ್ನೂ ಟೈಮ್ ಇದೆ, ನಿಮಗ್ ನಿದ್ದೆ ಇಲ್ಲ ಅಂತ ನಮ್ನ ಯಾಕಣ ಎಬ್ಬಿಸ್ತೀರಾ ಅಂತ.
Okay.
ಬಟ್ ನಾನಾದ್ರೆ ಹಂಗಲ್ಲ, ನಾ ಹೋಮ್ ಬ್ಯಾನರ್ ಇತ್ತು ಅಂದ್ರೆ ಸಿಕ್ಕಾಪಟ್ಟೆ ಲೇಜಿ ನಾನು. ಒಂದ್ 10 ಗಂಟೆಗೆ ಹೋಗ್ತೀನಿ, ಆರಾಮಾಗಿ ಕೆಲಸ ಮಾಡ್ಕೊಂಡು 5 ಗಂಟೆ ಮುಗಿಸ್ಕೊಂಡ್ ಬರ್ತೀನಿ.
ಯಾರು ಡಿಸ್ಟರ್ಬ್ ಮಾಡೋರಿಲ್ಲಪ್ಪ, ಆರಾಮಾಗಿ ಮಲ್ಕೋಬಹುದು.
ಇಲ್ಲ, ಇವನ್ ಬರ್ತಾನೆ, ಬಂದ್ ಎಬ್ಸಕ್ಕೆ ಅಂತ ಬರ್ತಾನೆ, ಬೈಕ್ ಕಳಿಸ್ತೀನಿ ನಾನು ಹೋಗ ಅಂತ, ಆತರ ಇರತ್ತೆ. ಬಟ್ ಇವ್ನು ಹಂಗಲ್ಲ, ಕೆಲ್ಸ ಅಂತ ಬಂದಾಗ ಸಖತ್ ಪಂಕ್ಚುಯಲ್ ಆಗಿರ್ತಾನೆ ಅವನು.
ಓಕೆ
ಬಟ್ ನಾನ್ ಬೇರೆ ಬ್ಯಾನರ್ ಅಲ್ಲಿ ಕೆಲಸ ಮಾಡಿದಾಗ ನಾನು ಬೇಗ ಹೋಗ್ತಾ ಇರ್ತೇನೆ, ನಮ್ ಬ್ಯಾನರ್ ಅಂತ ಬಂದಾಗ ಸ್ವಲ್ಪ ನಿಧಾನ ಅಷ್ಟೆ.
ಓಕೆ ಓಕೆ, ಅಷ್ಟೊಂದು ಪಂಕ್ಚುಯಾಲಿಟಿ, ಅಷ್ಟು ಎಫರ್ಟ್ ಹಾಕಿರೋದ್ರಿಂದಾನೇ ಇಷ್ಟೆಲ್ಲ ಚೆನ್ನಾಗಿ ಬಂದಿರೋದು ಅಂತ.
ಹೌದು, ತುಂಬಾ ಹೆದರಿಕೆ ಇತ್ತು ಈಗ ಸಿನಿಮಾ ಶೂಟ್ ಮಾಡಬೇಕು ಹೋಮ್ ಬ್ಯಾನರ್ ಅಲ್ಲಿ ಅಂತಂದ್ಮೇಲೆ. ನನ್ಗೆಲ್ಲ ಸಿಕ್ಕಿದೆ ಹೋಮ್ ಬ್ಯಾನರ್, ಇಂಟ್ರೊಡ್ಯೂಸ್ ಆಗ್ತಾ ಇರೋದು ಹೋಮ್ ಬ್ಯಾನರ್ ಅಲ್ಲಿ. ಮತ್ತೆ ನಾನು ಅನ್ಕೊಂಡಂಗೆ ಕತೆ ಇತ್ತು, ಖುಷಿ ಇತ್ತು. ಮತ್ತೆ ಇವನು ಜೊತೆಲಿರೋನು ಒಂದ್ ಸಖತ್ ಸಪೋರ್ಟಿವ್ ಆಗಿದಾರಲ್ಲ ಮನೆಯಿಂದ, ನೀ ಅದಕ್ಕಿಂತ ಇನ್ನೇನು ಬೇಡ ಅಲ್ವಾ. ಸೊ ಬೇಗ ಬೇಗ ಎದ್ದು ಬೇಗ ಕೆಲಸ ಸ್ಟಾರ್ಟ್ ಮಾಡಿದ್ರೆ ನಮ್ ಕೆಲಸ ಬೇಗನೆ ಮುಗಿಯುತ್ತೆ ಹಂಗಂತ.
Okay okay,
ಇನ್ನೊಂದು ಅವರು ಫ್ಯಾಮಿಲಿ ಪ್ರೊಡಕ್ಷನ್ ಅಂದ್ರೆ ಅವ್ರ ಬ್ಯಾನರ್ ಎಷ್ಟು ಅಂದ್ರೆ ನಾನ್ ಹೇಳ್ಬೋದು, I am not from the family, but the way
you are in the family ನಾವು.
ಹೌದು, but in the way like ನನ್ಗೆ ಸಿಕ್ಕಾಪಟ್ಟೆ ಒಂಥರ ಡೌಟ್ ಇತ್ತು, ಹೆಂಗಿರ್ತಾರೋ ಪ್ರೊಡ್ಯೂಸರ್ ಮಗ ಒಬ್ರು ಆಲ್ರೆಡಿ ಹೀರೋ ಮನೆಯಲ್ಲಿ ಎಷ್ಟು ಹೆಸಿಟೇಷನ್ ತುಂಬಾನೇ ಇತ್ತು, ಹೆಂಗ್ ನೋಡ್ಕೋತ.
ಹೌದು, ಸ್ವಲ್ಪ ಹೆಸಿಟೇಷನ್ ಇರುತ್ತೆ. ಹೌದು ಹೌದು.
ಬಟ್ ನಾನು ಯಾವತ್ತೂ ನಮ್ ಪ್ರೊಡ್ಯೂಸರ್ ಸರ್ ಇರ್ಲಿ, ಸಿದ್ದರಾಜು ಸರ್ ಇರ್ಲಿ, ಅವ್ರಿಗೆ ಸಪ್ರೇಟ್ ನಂಗೆ ಸಪ್ರೇಟ್ ಟ್ರೀಟ್ಮೆಂಟ್ ಇಲ್ವೇ ಇಲ್ಲ.
ಓಕೆ.
ನನ್ಗೆ ಏನ್ ಇಷ್ಟ ಅಂತ ನೋಡಿ ಅದು ಊಟಕ್ಕೆ ತರ್ಸೋದು. ಇಲ್ಲ ಮಹೇಶ್ ತುಂಬಾ ಸರ್ತಿ ನನ್ಗೆ they have taken care of me. ಎಲ್ರು ಹಾಗೆ ಹೇಳ್ತಾರೆ, ನನ್ಗೆ ಗೊತ್ತು, ಬಟ್ ನಾನು ಮನ್ಸಿಂದ ಹೇಳ್ತಾ ಇದ್ದೀನಿ because ನಂಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಎಲ್ರಿಗೂ ಅದೇ ಹೇಳೋದು, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂದ್ರೆ ಶೂಟಿಂಗ್ ಚೆನ್ನಾಗಿತ್ತು, ಬಟ್ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದ್ರೆ for more than 1.5 months ನಾನು ಮನೇಲಿ ಇರ್ಲಿಲ್ಲ, but I didn't feel that ನಾನು ಮನೇಲಿ ಇರ್ಲಿಲ್ಲ.
ಕೂಡ ಫಸ್ಟ್ ಡೈರೆಕ್ಟ್ ಮಾಡ್ತಾ ಇರುವಂತದ್ದು, ಈಗಾಗಲೇ ನಾವು ಇಂಡಸ್ಟ್ರಿನಲ್ಲೂ ಕೂಡ ನೋಡ್ತಾ ಇದೀವಿ, ತುಂಬಾ ಕಾಂಪಿಟಿಷನ್ ಇರುವಂತದ್ದು.
ಹೌದು,
ಸೊ ಇದ್ರ ನಡುವೆ ಏನ್ ಹೇಳಕ್ ಇಷ್ಟಪಡ್ತೀರಾ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು?
ನನ್ನ ಎಕ್ಸ್ಪೆಕ್ಟೇಷನ್ ಆಲ್ವೇಸ್ ಹರ್ಟ್ಸ್ ಅಂತ. ಸೊ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಅಂತಂದ್ರೆ ಏನಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ನಾನು ಯಾವಾಗಲೂ ಹೇಳಂಗೆ ಅದನ್ನೇ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ. ಸೊ ಸಿನಿಮಾನ ಈಗ ಏನಂದ್ರೆ ಸಿನಿಮಾ ಒಂದು ಪ್ಯಾಷನ್ ಅದು. ನಾನು ಒಂದು ಫ್ಯಾಷನ್ ಇಂದ ಬಂದಿದ್ದಲ್ಲ ಸಿನಿಮಾಗೆ, ಅಂದ್ರೆ ಏನೋ ಬ್ಲೈಂಡ್ ಆಗಿ ಬಂದಿದ್ದಲ್ಲ.
ಹ್ಮ್
ಸೊ ಗೊತ್ತಿತ್ತು ನನಗೆ. ಸೊ ಗೊತ್ತಿದ್ದು ಒಂದು ಪ್ಯಾಷನ್ಗೋಸ್ಕರ ಬಂದಿದ್ದು ಸಿನಿಮಾಗೆ. ನಮ್ಗೆ ಅವಾಗೆಲ್ಲ ಉಪ್ಪಿ ಸರ್, ಸುನಿಲ್ ಕುಮಾರ್ ದೇಸಾಯಿ ಅವರು, ಸೊ ಇವರೆಲ್ಲ ಒಂಥರ ಇನ್ಸ್ಪಿರೇಷನ್ಸ್ ನಮ್ಗೆ.
ಹ್ಮ್
ಅದೇ ಗೇಟ್ ಓಪನ್ ನಮ್ಗೆ ಸಿನಿಮಾಗೆ ನಾವು ಬರಬೇಕು ಅನ್ನೋದು.
ಹ್ಮ್
ಸೊ ಬಂದ್ವಿ. ಲಕ್ಕಿಲಿ ಫಾರ್ಚುನೇಟ್ಲಿ ನಾನು ಉಪ್ಪಿ ಸರ್ ಜೊತೆ ಕೆಲಸ ಮಾಡಿದೆ. ಸೊ ಅವರೇ ಫಸ್ಟ್ ಶಾಟ್ ಡೈರೆಕ್ಷನ್ ಭಾಗ್ಯರಾಜ್ದು. ಬಂದ್ವಿ. ಆಮೇಲೆ ನಾನು ಫಸ್ಟ್ ಇದನ್ನ ಉಪ್ಪಿ ಸರ್ಗೆ ಈ ಸ್ಕ್ರಿಪ್ಟ್ ಹೇಳಿದ್ದೆ ನಾನು.
ಹ್ಮ್
ಅವಾಗ ಇನ್ನೂ ನಮಗೆ ಇದು ಸಿದ್ದರಾಜ್ ಸರ್ ನನ್ನ ಅಪ್ರೋಚ್ ಮಾಡಿರ್ಲಿಲ್ಲ ನಾನು. ಸೊ ಸೂಪರ್ ಮುಗ್ದಿತ್ತಾಗ್ತಾನೆ, ಸೂಪರ್ ಮುಗ್ದು ನೆಕ್ಸ್ಟ್ ಅದರ ನೆಕ್ಸ್ಟ್ ಇಯರ್ ಅಲ್ಲಿ ನಾನು ಉಪ್ಪಿ ಸರ್ ಒಂದ್ಸಲ ಮೀಟ್ ಮಾಡ್ಬಿಟ್ಟು, ಸರ್ ಒಂದು ಸ್ಕ್ರಿಪ್ಟ್ ಇದೆ, ಬಟ್ ನಿಮ್ಗಲ್ಲ, ನಂದೊಂದು ಬೇರೆ ಒಂದು ಸ್ಕ್ರಿಪ್ಟ್ ಇದೆ, ಒಂದು ಕೇಳ್ಬಿಟ್ಟು ಹೆಂಗಿದೆ ಹೇಳಿ ಸರ್ ಅಂತ ಒಂದು 1 ಅವರ್ ಕೂತ್ಕೊಂಡು ನರೇಟ್ ಮಾಡಿದೆ ಅವ್ರಿಗೆ.
ಹ್ಮ್ ಹ್ಮ್
ಅವ್ರು ಆಕ್ಚುಲಿ ಸ್ಕ್ರಿಪ್ಟ್ ಕೇಳ್ಬಿಟ್ಟು ಅವ್ರು ಕೊಟ್ಟಿದ್ದ ಫೀಡ್ಬ್ಯಾಕ್ ನನ್ ಕಾನ್ಫಿಡೆನ್ಸ್ ಬಂದಿದ್ದು, ಓ ಇದನ್ನ ಸಿನಿಮಾ ನಾನು ಮಾಡ್ಬೋದು ಅಂತ.
ಹ್ಮ್
ಸೊ ಅವ್ರು ಹೇಳಿದ್ರು, ಏನೂ ಕರೆಕ್ಷನ್ ಇಲ್ಲ, ಒಂದು ಫಸ್ಟ್ ಸಿನಿಮಾ ಏನ್ ಬೇಕೋ ಎಲ್ಲ ಎಲಿಮೆಂಟ್ಸ್ ಇದೆ, ಎಲ್ಲ ಒಂದು ಮಸಾಲೆ ಇದೆ, ಪ್ರಾಪರ್ ಕುಕಿಂಗ್ ಇದು, ಸೊ ಗೋ ಹೆಡ್ ಮಾಡಿ ನೀವು, ತುಂಬಾ ಚೆನ್ನಾಗಿದೆ ಸ್ಕ್ರಿಪ್ಟ್ ಅಂತ ಹೇಳಿದ್ರು.
ಹ್ಮ್
ಸೊ ಅದೇ ನಮ್ಗೆ ಫಸ್ಟ್ ಎನರ್ಜಿ.
ಹೌದು. ಹ್ಮ್
ಯಾಕಂದ್ರೆ ಅವ್ರ ಸ್ಕ್ರಿಪ್ಟ್ ಸ್ಕ್ರೀನ್ ಪ್ಲೇಲಿ ಮಾಸ್ಟರ್ ಅವರು ಉಪ್ಪಿ ಸರ್. ಸೊ ಅವ್ರು ಅಂತವ್ರು ಹಂಗೆ ಹೇಳಿದಾಗ ಒಂಥರ ಸಖತ್ ಸ್ಟ್ರಾಂಗ್ ಆಗಿ ಬಂತು ನಮ್ಗೆ ಒಂದು ವೈಬ್ರೇಷನ್.
ಓಕೆ.
ಸೊ ಒಂದು ಹೊಸ ಟೀಮ್, ಹೊಸ ಪ್ರಯತ್ನ, ತುಂಬಾ ಆಸೆಯಿಂದ ಮಾಡಿದ್ದೀವಿ, ತುಂಬಾ ಶ್ರದ್ಧೆಯಿಂದ ಮಾಡಿದ್ದೀವಿ.
ಹ್ಮ್
ಸೊ ಸಪೋರ್ಟ್ ಮಾಡಿ ಅಷ್ಟೇ, ನಾವೇನು ತುಂಬಾ ಆಹಾ ಓಹೋ ತರನೂ ಏನಲ್ಲ.
ಹ್ಮ್
ಸೊ ಪ್ರಾಡಕ್ಟ್ ಏನ್ ಕೊಟ್ಟಿದ್ದೀವಿ, ಆ ಪ್ರಾಡಕ್ಟ್ ಏನು ಒಂದು ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡುತ್ತೋ ಆ ಎಕ್ಸ್ಪೆಕ್ಟ್ ಆ ಇದನ್ನ ಕೊಟ್ಟರೆ ಸಾಕು.
ಹ್ಮ್ ಓಕೆ ಓಕೆ ದೀಪಕ್ ಅವ್ರು ಹೇಳ್ತಾ ಇದ್ರು, ಈಗಾಗಲೇ ಸಾಕಷ್ಟು ಮಿರ್ಚ್ ಮಸಾಲವನ್ನ ಹಾಕಿ ಸಖತ್ ಟೇಸ್ಟಿಯಾಗಿ ಮಾಡಿದ್ದೀವಿ ಮೂವಿನ ಅಂತ ಹೇಳ್ಬಿಟ್ಟು.
ಸರಿ.
ಎಷ್ಟು ಟೇಸ್ಟಿ ಆಗಿರುತ್ತೆ, ಇನ್ನು ಏನೇನೆಲ್ಲ ಮಿಕ್ಸ್ ಮಾಡಿದ್ದಾರೆ ಈ ಒಂದು ಮೂವಿನಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿರಾಮ.